ಜೋಗಿ ಒಳಕ್ಕೆ ಅಂತ ಹೇಳ್ಬೇಕಂತ, ಜೋಗಿ ಆಕ್ಚುಲಿ ಸ್ಟಾರ್ಟ್ ಮಾಡೋಕ್ಲು ನಾನೇ ಕಾರಣ ಅಂತ ಹೇಳ್ಬೇಕು. ಕರಿಯ ಆದ್ಮೇಲೆ ನನಗೆ ಪ್ರೇಮ್ ಒಂದಷ್ಟು ನನಗೆ ಆಕ್ಚುಲಿ ಒಂದು ನಾಲ್ಕೈದು ಪಿಕ್ಚರ್ ನಾನು ಪ್ಲಾನ್ ಮಾಡಿ ಒಂದಷ್ಟು ಅಡ್ವಾನ್ಸ್ ಎಲ್ಲ ಬಂದಿತ್ತು.
ಹ್ಞೂ
ಅಂದ್ರೆ we are like very very close to each other. Darshan was total newcomer, second movie. ಆಗ 12 lakhs is a big amount for audio. 12 ಲಕ್ಷಕ್ಕೆ ಆಡಿಯೋ ಮಾಡಿಸಿದೆ. ಎರಡು ಡಿಸಿಷನ್ಸ್ ವರ್ ಸೂಪರ್ ಪ್ರೇಮ್ ಇದು. ಶಿವಣ್ಣ ಮತ್ತೆ ಅರುಂಧತಿ ನಾಗ್ ಅವರು ಕಥೆನ, ಕ್ಯಾರೆಕ್ಟರ್ನ ತಿಂದ್ಬಿಟ್ಟಿದ್ದಾರೆ. ಇದು ಆಡಿಯೋ ಇತಿಹಾಸದಲ್ಲಿ ಆ ಟೈಮಲ್ಲಿ 5 ಕೋಟಿ ಕಲೆಕ್ಟ್ ಮಾಡಿತ್ತು. ನಾನಾಗ ಬರೀ ಸುದೀಪು, ದರ್ಶನು, ಉಪೇಂದ್ರ, ಅಪ್ಪು, ಈ ನಾಲ್ಕು ಜನರದ್ದು ರೆಗ್ಯುಲರ್ ಮ್ಯೂಸಿಕ್ ಡೈರೆಕ್ಟರ್.
ಅಪ್ಪು. ಹ್ಞೂ
ಡೈಲಿ ಒಂದೊಂದು ಆಕ್ಚುಲಿ ಒಂದೊಂದು ವರ್ಕ್ ಆಗ್ತಾ ಇತ್ತು. ಡೈಲಿ ಫಸ್ಟ್ ಡೇ ಒಂದಾಯಿತು. ಫಸ್ಟ್ ಎಲ್ಲೋ ಜೋಗಪ್ಪ, ಸೆಕೆಂಡ್ ಡೇ ಚಿಕ್ಕಬುಕ್ಕು ರೈಲೆ.
ಹಾಂ
ಚಿಕ್ಕಬುಕ್ಕು ರೈಲೆ ಸ್ವಲ್ಪ ಡೌಟ್ ಇತ್ತು. ತುಗು ತುಗು ತುತ್ತೂರು ತೂರು ತುಗು ಇದು ಕಂಪೋಸ್ ಮಾಡಿದೆ. ಇದು ಎಲ್ಲೋ ಜೋಗಪ್ಪ ಜೋಗಿ ಮಾಡೋಣ ಅಂತ ಸ್ಟಾರ್ಟಿಂಗ್ ಹಂಗೆ ಶುರು ಮಾಡಿದ್ದು.
ಹ್ಞೂ ಹ್ಞೂ
ಅರೆ ಜೋಗಿ ಅಂತ ಶುರು ಮಾಡೋಣ ಅಂತ.
ಹ್ಞೂ
ಅಲ್ಲಿಂದ ಇಲ್ಲ ಇದು ತಂದ್ರೆ ಹೆಂಗೆ ಅಂತ. ಚೆನ್ನಾಗಿತ್ತು ಪಿಕ್ಚರ್, ಚೆನ್ನಾಗಿತ್ತು. ಅಂದ್ರೆ it was sincerely done. Picture ಚೆನ್ನಾಗಿತ್ತು, ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. ಹೋಗ್ತಾ ಹೋಗ್ತಾ ಎಲ್ಲೋ ಇತ್ತು ನಮಗೆ ಗೊತ್ತಿಲ್ಲ, ಆ ಲೆವೆಲ್ ಹೋಯ್ತು.
ಹೌದು. 2005 to 2025, 20 years. ಅಂದರೆ ವರ್ಷಗಳು ಕಳೀತಾ ಇರುತ್ತೆ, ಬಟ್ ನಮಗೊಂದು ನೆನಪು ಮಾಡ್ಕೊಳ್ಳೋಕೆ ಒಂದು ರೀಸನ್ ಅಷ್ಟೇ ಬರುತ್ತೆ. ಸೊ ಜೋಗಿ ನನಗೂ ಕೂಡ ಜೋಗಿಯೇ ಭಾಳಷ್ಟು ನೆನಪುಗಳಿದೆ. ನಾನು ಸಿನಿಮಾ ಇಂಡಸ್ಟ್ರೀಲಿ ಓಡಾಡ್ತಿದ್ದ ಕಾಲ, ನನಗೆ ವೈಯಕ್ತಿಕವಾಗಿ ನಾನು ಚಿತ್ರರಂಗದಲ್ಲೇ ಇದ್ದೆ ಆಗ. ಆಲ್ರೆಡಿ ನೀವು ಪ್ರೇಮ್ ಅವ್ರ ಜೊತೆ ಒಂದು ಸಿನಿಮಾ ಕೆಲಸ ಮಾಡಿದ್ರಿ, ಕರಿಯಾ ಸಿನಿಮಾದಲ್ಲಿ. ಪ್ರೇಮ್ ಅವ್ರ ಥರ್ಡ್ ಸಿನಿಮಾ ಇದು. ಜೋಗಿಯ ಒಳಕ್ಕೆ gurukiran ಅವರು ಹೇಗೆ ಬಂದರು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಿ?
ಜೋಗಿ ಒಳಕ್ಕೆ ಅಂತ ಹೇಳ್ಬೇಕಂತ, ಜೋಗಿ ಆಕ್ಚುಲಿ ಸ್ಟಾರ್ಟ್ ಮಾಡೋಕ್ಲು ನಾನೇ ಕಾರಣ ಅಂತ ಹೇಳ್ಬೇಕು.
ಓಕೆ.
Because ಇವ್ರು ನನಗೆ, ನಾನು ರೆಗ್ಯುಲರ್ ವರ್ಕ್ ಮಾಡ್ತಾರೆ ರಾಮ್ ಪ್ರಸಾದ್ ಅವರು.
ಅಶ್ವಿನಿ ರಾಮ್ ಪ್ರಸಾದ್.
ರಾಮ್ ಪ್ರಸಾದ್ ಅವರು. ಸೊ ರಾಮ್ ಪ್ರಸಾದ್ ಅವರು ಆಮೇಲೆ ಪ್ರೇಮ್ ಅಷ್ಟೇ. ಪ್ರೇಮ್ ವಾಸ್ my friend. ಅವ್ರ ಫಸ್ಟ್ ಪಿಕ್ಚರ್ ಕರಿಯ ನಾನು ಮಾಡಿದ್ದು.
ಓಕೆ.
ಸೊ ಇದು ಆಮೇಲೆ ಕರಿಯ ಆದ್ಮೇಲೆ ನನಗೆ ಪ್ರೇಮ್ ಒಂದಷ್ಟು ನನಗೆ ಆಕ್ಚುಲಿ ಒಂದು ನಾಲ್ಕೈದು ಪಿಕ್ಚರ್ ನಾನು ಪ್ಲಾನ್ ಮಾಡಿ ಒಂದಷ್ಟು ಅಡ್ವಾನ್ಸ್ ಎಲ್ಲ ಬಂದಿತ್ತು.
ಹ್ಞೂ
ಅಂದ್ರೆ we are like very very close to each other.
Okay.
Ashwini recording studio regular work ಮಾಡ್ತಾ ಇದ್ದೆ. ಆಗ ಅವ್ರು ಹೇಳ್ತಾ ಇದ್ರು, ನನ್ನ ಪಿಕ್ಚರ್ ಆಗ ಜಾಸ್ತಿ ನಮ್ಮ ಸ್ವಲ್ಪ ಸಕ್ಸಸ್ ರೇಟ್ ಜಾಸ್ತಿ ಇತ್ತು.
ಹ್ಞೂ
ಅಣ್ಣ ನಾವು ಇಟ್ಕೊಂಡು ನಮ್ಗೆ ಗೊತ್ತಿರುತ್ತೆ, ಏನೋ ಮಾಡೋಣ ಅಂತ, ಸೊ ಪ್ರೊಡ್ಯೂಸ್ ಮಾಡೋಣ ಅಂತ ಹೇಳಿದ್ರು.
ಓಕೆ, ಕರೆಕ್ಟ್. ಹ್ಞೂ
ಆ ಟೈಮಲ್ಲಿ I recommended Prem. ಪ್ರೇಮ್ನಾಗ ಫಸ್ಟ್ ಪಿಕ್ಚರ್ ಆಗಿತ್ತು. ಆಮೇಲೆ ಪ್ರೇಮ್ನ ಸ್ಟುಡಿಯೋ ಕರ್ಕೊಂಡು ಹೋಗಿದ್ದು ಕರಿಯ ಟೈಮಲ್ಲಿ ನಾನು.
ಹ್ಞೂ ಹ್ಞೂ
ಅದನ್ನ ಕರಿಯನ ಒಂದು 12 ಲಕ್ಷ. ಆಗ Darshan was total newcomer, second movie.
ಹ್ಞೂ ಹೌದು.
ಆಗ 12 lakhs is a big amount for audio. 12 ಲಕ್ಷಕ್ಕೆ ಆಡಿಯೋ ಮಾಡಿಸಿದೆ. ಸೊ ಅಲ್ಲಿಂದ we start, ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿದೆ ಶಿವಣ್ಣ ಮಾಡೋಣ ಅಂತ.
ಹ್ಞೂ ಹ್ಞೂ
I think ಅದು ಎರಡು ಡಿಸಿಷನ್ಸ್ ವರ್ ಸೂಪರ್ ಪ್ರೇಮ್ ಇದು. ಶಿವಣ್ಣ ಮತ್ತೆ ಅರುಂಧತಿ ನಾಗ್ ಅವರು.
ಹ್ಞೂ
ಜಾಗ ಹೇಳ್ಬೇಕಂದ್ರೆ ಕಥೆನ, ಕ್ಯಾರೆಕ್ಟರ್ನ ತಿಂದ್ಬಿಟ್ಟಿದ್ದಾರೆ ಇಬ್ರು.
ಹ್ಞೂ ಹೌದು,
ನನ್ನ, ಯಾಕಂದ್ರೆ ಅದು ಈ ಪರ್ಟಿಕ್ಯುಲರ್ ಕಥೆಯಲ್ಲಿ it is bond, ತಾಯಿ ಮಗನ್ ಬಾಂಡ್.
Between ಸನ್ ನನ್ನ ಮಗ.
ಅದು ಹೆಂಗೆ ಇದೆ ಅಂದ್ರೆ, ಒಂದು ತಾಯಿ ಅಂದ್ರೆ ಒಂದು ಹಸು ಕರು ಇದ್ದಂಗಿದೆ.
ಹೌದು,
ಈಗ ಶಿವಣ್ಣ ಮಾತಾಡೋ ರೀತಿಯಾಗಲಿ, ಆ ತಾಯಿ ಪ್ರೀತಿ ತೋರಿಸೋ ರೀತಿಯಲ್ಲಿ, ಅದು ನಿಮ್ಗೆ ಹೌದು ಅನ್ ಭಾಷೆ, ಸಾಯಿದು ಭಾಷೆ ಅದು ಅಲ್ಲಿ ಏನಂದ್ರೆ ನಾವು ಆ ಹಳ್ಳಿ ಒಳಗೆ ಹೋಗಿ ಅದನ್ನ ನೋಡ್ತಾ ಇದೀವಿ ಅನ್ನೋ ಭಾಸ ಆಗ್ತಾ ಇತ್ತು.
ನಿಜ. ಮಳವಳ್ಳಿ.
ಅದು ದೊಡ್ಡ ಪ್ಲಸ್ ಅದು. ಅದು ಈಗ ನಾವು ಹೇಳೋದು ರೌಡಿಸಮ್ ಅಂತ ಬೇಸಿದ್ರು, ಇಲ್ಲಿಗೆ ತಟ್ಟೋದು ತಾಯಿ ಮಗ.
ತಾಯಿ ಮಗ.
ನಿಮಗೆ ಅದರಲ್ಲಿ ದೊಡ್ಡ ಪ್ಲಸ್ ಅಂದ್ರೆ ಅದು audio was a huge hit much before release.
Correct.
ರಿಲೀಸ್ಗಿಂತ ಮುಂಚೆನೇ ದೊಡ್ಡಿಟ್ಟು ಅಂದ್ರೆ ಆಡಿಯೋ ಇತಿಹಾಸದಲ್ಲಿ ಆ ಟೈಮಲ್ಲಿ 5 ಕೋಟಿ ಕಲೆಕ್ಟ್ ಮಾಡಿತ್ತು ಆ ಟೈಮ್. ನಾನು ಹೇಳೋದು 20 ವರ್ಷ ಹಿಂದೆ. ಆಗ 5 ಕೋಟಿ, 5 ಕೋಟಿ ಅಂದ್ರೆ ಇವತ್ತಿದ್ದು ಒಂದು 50-60 ಕೋಟಿ ಇದ್ದಂಗೆ ಬರೀ ಆಡಿಯೋ.
ಹೌದು, ಆಡಿಯೋ ಇಂದನೇ ಅದು.
ಆಡಿಯೋ.
ಅಶ್ವಿನಿ ರಾಮಪ್ರಸಾದ್ ಅವರು ಒಂದು ಕಡೆ ಹೇಳ್ಕೊಂಡಿದ್ರಂತೆ, ನನಗೆ ಸಿನಿಮಾಗೆ ಹಾಕಿರೋ ಬಂಡವಾಳ ಏನಿದೆ ಅದು ಬರೀ ಆಡಿಯೋ ಇಂದನೇ ಬಂದ್ಬಿಟ್ಟಿದೆ ಆಲ್ರೆಡಿ, ಇನ್ನು ಸಿನಿಮಾ ರಿಲೀಸ್ ಆದ್ಮೇಲೆ ಬರೋದೆಲ್ಲ ಪ್ರಾಫಿಟೇ ಅಂತ.
ಹಾ ಹಾ ಹೌದು ಹೌದು ಹೌದು
ಲೈಕ್ ಆ ಥರ ಅವ್ರು ಹೇಳಿದ್ರು ಅಂತ ಪ್ರೇಮ್ಗೆ.
ಯಾ, ಸೊ ಅದೊಂದು it's A history. ನನಗೇನಾಯ್ತಂದ್ರೆ, ನಾನಾಗ ಬರೀ ಸುದೀಪು, ದರ್ಶನು, ಉಪೇಂದ್ರ, ಅಪ್ಪು, ಈ ನಾಲ್ಕು ಜನರದ್ದು ರೆಗ್ಯುಲರ್ ಮ್ಯೂಸಿಕ್ ಡೈರೆಕ್ಟರ್.
ಅಪ್ಪು.
ಅಂದ್ರೆ ಅವ್ರದ್ದು ವರ್ಷಕ್ಕೆ ಒಂದು ನಾಲ್ಕೈದು, ಒಂದು ಎಂಟು, ಐದು, ಆರು, ಆರು, ಏಳು ಪಿಕ್ಚರ್ ಇದ್ರೆ ಅದಕ್ಕೆ ನಾನು ಹಂಗಿತ್ತು.
ಕರೆಕ್ಟು. ಒಂದೆರಡು.
ಆಮೇಲೆ ನಾನು ಯುವಕರಿಗೆ ಅಂತ ಬ್ರ್ಯಾಂಡ್ ಆಗಿಬಿಟ್ಟಿದೆ. ಏ ಕಾಲೇಜಿಗೆ ಲೈಕ್ ಅವನು ಆಫ್ಟರ್ ಚಿತ್ರ ಇದೆಲ್ಲ ಬರೀ ಕಾಲೇಜ್ಗೆ ಲೈಕ್.
ಹೌದು ಹೌದು,
ಅದು ಸಡನ್ ಒಂದು ಬ್ರೇಕ್ ಸಿಕ್ಕಿದ್ದು ವಿಷ್ಣು ಸರ್, ನಮ್ಮ ದ್ವಾರಕೀಶ್ ಅವ್ರದ್ದು ಆಪ್ತ ಮಿತ್ರ.
ಆಪ್ತ ಮಿತ್ರ.
ಆಪ್ತ ಮಿತ್ರ ಇದು ಇದು ಆಗತ್ತೆ ಇವನಿಗೆ ಅಂತ ಯಾರು ನಂಬದೆ, ಅವನಿಗೆ ಇವನ ಇದಾಗತ್ತಾ ಅಂತ ಒಂದು ಟೋಟಲ್ ಚೇಂಜ್ ಬಂತು
ಹೌದು ಹೌದು, ತಕ್ಷಣಕ್ಕೆ ನಂಬಕ್ಕಾಗಲ್ಲ ಆಪ್ತ ಮಿತ್ರ gurukiran ಅಂದಾಗ, ನಿಮ್ಮ ಹಿಂದಿನ ಹಾಡುಗಳನ್ನು ಕೇಳಿದಾಗ.
gurukiran.
ಹಾಂ.
ಸೊ ಸ್ಟಾರ್ಟಿಂಗ್ ರಿಲೀಸ್ ಆದಾಗ ನನ್ನ ಫ್ಯಾನ್ಸೇ, ಅಂದ್ರೆ ರೆಗ್ಯುಲರ್ ಕ್ಯಾಸೆಟ್ ಬಯರ್ಸ್ ಇಷ್ಟ ಆಗಿಲ್ಲ ಯಾರು ಬಂದಾಗ.
ಹ್ಮ್ ಹ್ಮ್
ಕ್ಯಾಸೆಟ್ ಹಿಟ್ ಆಗಿದ್ದು after the release of the movie.
Hmm hmm
Release ಆಗಿ ಒಂದು ವಾರದಲ್ಲಿ ಕ್ಯಾಸೆಟ್ ಬೂಮ್ ಸ್ಟಾರ್ಟ್ ಆಗಿದೆ ಆಪ್ತ ಮಿತ್ರ.
ಆಪ್ತ ಮಿತ್ರದ್ದು. ಹಾಂ, ಯೋಗಿಯವರು ಕೂಡ ಅದನ್ನೇ ಹೇಳಿದ್ರು, ಯಾರು ಹಾಡುಗಳನ್ನು ಸಿನಿಮಾ ನೋಡೋವರೆಗೂ ಜನಕ್ಕೆ ಅಂದರೆ ಅದ್ರದ್ದೊಂದಿದೆ.
ಅಂದ್ರೆ ಒಂದು ಅರ್ಥ ಆಗಲ್ಲ, ನಾವೀಗ ಸಿನಿಮಾಕ್ಕೆ ಸಂಗೀತ ಕೊಡೋದು ಬಿಟ್ರೆ ನಾವು ಸಪ್ರೇಟ್ ಆಗಿ ಹಾಡು ಮಾಡೋದಲ್ಲ.
ಕರೆಕ್ಟ್,
ಸಿನಿಮಾಕ್ಕೆ ಏನು ಅವಶ್ಯಕತೆ ಇದೆ ಅಷ್ಟೇ ನಾವು ಕೊಡೋದು.
ವೆರಿ ಟ್ರೂ.
ಈಗ ನಾಡಿದ ಫ್ಯಾಮಿಲಿ ಪ್ಯಾಕ್ ಅಂತ ಅದಷ್ಟೇ, ಸಾಂಗ್ ಇರಲಿಲ್ಲ. ಸಿನಿಮಾಕ್ಕೆ ಏನು ಬ್ಯಾಕಿಂಗ್ ಅಷ್ಟೇ ಮಾಡೋದು. ಇಲ್ಲ ನಾನು ನನ್ನ ಶಕ್ತಿ ತೋರಿಸ್ತೀನಿ, ನಾನು ಅದಲ್ಲ.
ಹ್ಮ್ ಹ್ಮ್
ಸಿನಿಮಾದಲ್ಲಿ ನಮ್ಮ ಪಾತ್ರ ಎಷ್ಟಿದೆ ಅಷ್ಟೇ ಮಾಡಬೇಕು. ನನಗೆ ಡ್ಯಾನ್ಸ್ ಬರುತ್ತೆ, ನಾನಿಲ್ಲ ನಾನು ಅದ್ರಲ್ಲಿ ಡ್ಯಾನ್ಸ್ ಮಾಡ್ತೀನಿ, ಫೈಟ್ ಬರುತ್ತೆ ಅಂತ ಮಾಡೋಕ್ಕಾಗಲ್ಲ. ಸಿನಿಮಾಗೆ ಏನು ಬೇಕು, ಆ ಪಾತ್ರಕ್ಕೆ ಏನು ಬೇಕು ಅಷ್ಟೊಂದು. ಇದು gurukiran ಈ ಥರ ಮಾಡ್ಬೋದಾ ಅಂತ ಬರುವಾಗ ಬಂದಿದ್ದು ನೆಕ್ಸ್ಟ್ ಪಿಕ್ಚರೇ ಜೋಗಿ.
ಹ್ಮ್
ಇದು ಜನಪದ.
ಫೋಕ್.
ಈ ಜನಪದನ ಯಾವ ಥರ ಈ ಥರ ಪ್ರೆಸೆಂಟ್ ಮಾಡ್ಬೋದು ಅಂತ. ಈಗ ಕ್ಲಾಸಿಕಲ್ ಅನ್ನ ನಾನು ಅದನ್ನ presentation style sounding different ಮಾಡಿದೆ, ಇದು ಅಷ್ಟೇ ಮಾಡಿದೆ.
ಹ್ಮ್
ಸೊ ಜನಪದನ ಈ ಥರ ಆಗತ್ತಾ ಅಂತ ಇದು ನನಗೆ ಆ್ಯಕ್ಚುಲಿ ಈ ಎರಡು ನನ್ನ ಕೆರಿಯರ್ಗೆ ಸಪ್ರೇಟ್ ಸಪ್ರೇಟ್ ಫೇಸ್ ಕೊಟ್ಟಂತ ಚಿತ್ರ. ಸೊ ಅದು ಮ್ಯಾಸಿವ್ ಹಿಟ್ ಆಗಿದ್ರಿಂದ I think ಅದು ನನಗೆ ಯಾವತ್ತು ಅದೊಂದು gurukiran ಅಂದ್ರೆ ಜೋಗಿ ನನಗೆ ನನ್ನ ಹೆಸರು ಪಕ್ಕ ಇರುತ್ತೆ ಯಾವತ್ತು.
<laughs> ನೀವು ಬಹುಶಃ ನಿಮ್ದೆಲ್ಲ ಹಿಟ್ಟಾಗಿರೋ ಸಿನಿಮಾಗಳ ಹಾಡುಗಳನ್ನ ತಗೊಂಡ್ರೆ ಒಂದು ಸಿನಿಮಾದಲ್ಲಿ ಒಂದು ಎರಡು ಹಾಡು ಹಿಟ್ಟಾಗೋದು ಕಾಮನ್ ಆಗಿ ನೋಡಿರ್ತೀವಿ. ನೀವು ಆಗ ಮಾಡಿರೋ ಸಿನಿಮಾಗಳಲ್ಲಿ ಬಹುತೇಕ 5 ಹಾಡು ಮಾಡಿದರೆ 5ಕ್ಕೈದು ಹಿಟ್ ಆಗ್ತಿತ್ತು, ಹಂಗಿತ್ತು ಆ ಟೈಮಲ್ಲಿ.
ಇಲ್ಲ, ಐದಕ್ಕೆ ಐದು ಹೆಚ್ಚಾಗಿ
ಜೋಗಿಯಲ್ಲೂ ಕೂಡ 5ಕ್ಕೈದು ಎಲ್ಲ ಹಾಡುಗಳು ಮ್ಯಾಸಿವ್ ಹಿಟ್.
ಮ್ಯಾಸಿವ್ ಮ್ಯಾಸಿವ್.
ಯಾವ ಸಾಂಗ್ ಕೇಳಿದ್ರು ಹಾ ಒಂದು ಇದು ಥ್ರಿಲ್ ಇತ್ತು. ಫಸ್ಟ್ ಕಂಪೋಸ್ ಮಾಡಿದ್ದೀರಲ್ಲಿ ಯಾವುದು ಸರ್ ನೀವು?
ಇದು ಆ್ಯಕ್ಚುಲಿ I think Yellow Joga first compose ಮಾಡಿದ್ದು.
ಎಲ್ಲೋ ಜೋಗ.
ಒಂದೊಂದು ದಿವಸಕ್ಕೆ ಒಂದೊಂದು ಕಂಪೋಸ್ ಮಾಡಿದ್ದು. ಪ್ರೇಮ್ ಬೆಳಿಗ್ಗೆ ಬರೋರು, ಬೆಳಿಗ್ಗೆ ಬೇಗ 6:37 we used to start.
ಹ್ಞೂ okay Okay
By 10:30 we used to finish breakfast ಮಾಡಿ ಆಮೇಲೆ ನಾವು ಹೋಗೋದು ಮನೆಯಿಂದ.
ಓಕೆ ಓಕೆ
ಸೊ ಬೆಳಿಗ್ಗೆ ಒಂದು 2 hours 3 hours ಟೈಮಲ್ಲಿ ಡೈಲಿ ಒಂದೊಂದು ಆ್ಯಕ್ಚುಲಿ ಒಂದೊಂದು ವರ್ಕ್ ಆಗ್ತಾ ಇತ್ತು. ಡೈಲಿ ಫಸ್ಟ್ ಡೇ ಒಂದಾಯಿತು, ಫಸ್ಟ್ ಎಲ್ಲೋ ಜೋಗಪ್ಪ, ಸೆಕೆಂಡ್ ಡೇ ಚಿಕ್ಕಬುಕ್ಕು ರೈಲೆ.
ಹಾಂ
ಚಿಕ್ಕಬುಕ್ಕು ರೈಲೆ ಸ್ವಲ್ಪ ಡೌಟ್ ಇತ್ತು, ಒಮ್ಮೆ ಬೇಡ ಅಂದರು, ಆಮೇಲೆ ನೆಕ್ಸ್ಟ್ ಡೇ ಹೇಳೋಕ್ಕಾಗಲ್ಲ ಮಾಡಿ ಮಾಡಿ ಇದ್ರು.
ಹ್ಞೂ ಓಕೆ
ಸೊ ಹೆಚ್ಚಾಗಿ ಒಂದೊಂದೇ. ತಾಯಿ ಸಾಂಗಿಗೆ there was ಯಾವುದೋ ಒಂದು ರೆಫರೆನ್ಸ್ ಈ ಥರ ಮಾಡೋಣ ಅಂದರು.
ಹ್ಞೂ
I think ಅದು ಕಂಪೋಸ್ ಮಾಡಿ 10 ಮಿನಿಟ್ಸ್ ಹೇಳಿದೆ, 10 ನಿಮಿಷ ಕೊಡಿ ಅಂತ. 10 ನಿಮಿಷದಲ್ಲಿ ಕಂಪೋಸ್ ಆಗಿತ್ತು ಸಾಂಗ್ ಅದು.
ಹ್ಞೂ ಹ್ಞೂ
10 ಮಿನಿಟ್ಸ್ ಬೇಡ ಬೇಡ.
ಬೇಡುವನು ಬರುವನು ಅಷ್ಟೇ.
ಚರಣ 2 ಸಲ ಮಾಡಿದೆ.
ಹ್ಞೂ
ಫಸ್ಟ್ ಒಮ್ಮೆ ಮಾಡಿದೆ, ಆಮೇಲೆ ಚರಣ ಇನ್ನೊಂದು ಮಾಡಿದೆ, ಪಲ್ಲವಿ ಅದೇ same 10 first it happens.
Pallavi same first tune.
ಅದು ಏನ ನಾನು ಹೇಳ್ದೆ ಅಲ್ಲ, ಈ ಒಂದು ಪ್ರಾಜೆಕ್ಟ್ ಇದ್ದಾಗ ಪ್ರಾಜೆಕ್ಟ್ ಇದ್ದು ನಸೀಬ್ ಚೆನ್ನಾಗಿರುತ್ತೆ.
ಹ್ಞೂ
ಸೊ ಎಲ್ಲ ಅದೇ ಅದೇ ಹೇಳ್ಕೊಂಡು ಹೋಗುತ್ತೆ.
ಕರೆಕ್ಟ್,
ಆಮೇಲೆ ಹೇಳೋದು ನಾವೆಲ್ಲ ಎಲ್ಲ ಪಿಕ್ಚರ್ಗೆ ಅಷ್ಟೇ ಕಷ್ಟಪಟ್ಟಿರ್ತೀವಿ.
ಹೌದು,
ಒಂದು ಓಡುತ್ತೆ ಒಂದು ಓಡಲ್ಲ ಅಂತ ಎಲ್ಲ ನಮ್ಮಿಂದ ಅಂತ ಹೇಳಕ್ಕಾಗಲ್ಲ. ನಾವು ಮಾಡ್ತೀವಿ ಅದನ್ನ ನಮ್ಮ ಕೈಯಲ್ಲಿ ಇಲ್ಲ.
ಕರೆಕ್ಟ್
ಮಾಡೋದು ನಮ್ಮ ಕೆಲಸ, ಮಾಡೋದಷ್ಟೇ ನಮ್ಮ ಕೆಲಸ, ಮತ್ತು ಅದನ್ನು ಶುದ್ಧಿಯನ್ನು ಮಾಡಬೇಕು.
ಕರೆಕ್ಟ್,
ಅದೇ ಪ್ರತಿ ಪಿಕ್ಚರ್ ಪ್ರತಿಯೊಬ್ಬರು ಮಾಡ್ತಾರೆ, ನಾನು ಒಬ್ಬಂತ ಅಲ್ಲ, ಎಲ್ಲರೂ ಮಾಡ್ತಾರೆ. ಕೆಲವೊಮ್ಮೆ ಕೈ ಹಿಡ್ಕೊಂಡು ಹೋಗುತ್ತೆ,
ವೆರಿ ಟ್ರೂ. ಅದು ಸಕ್ಸಸ್ ಇದಕ್ಕೆ ಆಗಿದೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಆದಮೇಲೆ ಇದು ಹಿಂಗಾಗಿತ್ತಾ ಅದು ಹಂಗಾಗಿತ್ತಾ ಅಂತ.
ಅದು ಬೇರೆ ವಿಶ್ಲೇಷಣೆ. ಬಟ್ ಒಂದು ನಾವು ಅದೇ ನೆಕ್ಸ್ಟ್ ಮತ್ತೆ ಪಿಕ್ಚರ್ ಮಾಡ್ತಾನೆ ಇರ್ತೀವಿ, ಪ್ರತಿ ಪಿಕ್ಚರಲ್ಲಿ ಹೊಡಿತಾ ಇರ್ಬೇಕಷ್ಟೇ.
ಹಾಂ ಕರೆಕ್ಟ್. ಈ ಎಲ್ಲೋ ಜೋಗಪ್ಪ ಹಾಡು ಮಾಡುವಾಗ ಫಸ್ಟ್ ಆ್ಯಕ್ಚುಲಿ ಆ ಲೈನೇ ಇರಲಿಲ್ಲ ಅಂತ ಏನೋ ಕೇಳ್ಪಟ್ಟೆ. ಕೃಷ್ಣ ಹುಡುಕಿದರ ಅದೇನಾ ರಾಮ ಹುಡುಕಿದ.
ಇಲ್ಲ, ಅದು ಫ್ಲೂಟ್ ಬಿಟ್ ಮಾಡಿದ್ದು.
ಓಕೆ.
ತುಗು ತುಗು ತುತ್ತೂರು ತೂರು ತುಗು, ಇದು ಕಂಪೋಸ್ ಮಾಡಿದೆ. ಇದು ಎಲ್ಲೋ ಜೋಗಪ್ಪ ಜೋಗಿ ಮಾಡೋಣ ಅಂತ ಸ್ಟಾರ್ಟಿಂಗ್ ಹಂಗೆ ಶುರು ಮಾಡಿದ್ದು.
ಹ್ಞೂ ಹ್ಞೂ
ಅರೆ ಜೋಗಿ ಅಂತ ಶುರು ಮಾಡೋಣ ಅಂತ.
ಹ್ಞೂ
ಅಲ್ಲಿಂದ ಇಲ್ಲ ಇದು ತಂದ್ರೆ ಹೆಂಗೆ ಅಂತ, ಜನಪದ ತಂದ್ರೆ ಹೆಂಗೆ. ಸೊ ಜನಪದ ಚೇಂಜ್ ಮಾಡೋದು ಟ್ಯೂನ್ ತುಂಬಾ ಕಡಿಮೆ.
ಹ್ಞೂ
ಎಲ್ಲೋ ಜೋಗಪ್ಪ ಅದನ್ನ ನನ್ನ ನಿನ್ನ ಅದನ್ನ ಟ್ಯೂನ್ ಚೇಂಜ್ ಮಾಡಬೇಕು.
ಹ್ಞೂ ಹ್ಞೂ
ಸೊ ಅದು ಒಂದೊಂದು ರಿಸ್ಕ್ ಇದೆ. ಯಾಕಂದ್ರೆ ಒಂದು ಪಾಪ್ಯುಲರ್ ಟ್ಯೂನ್ ಅನ್ನ ಟೋಟಲ್ ಚೇಂಜ್ ಮಾಡೋ ಜನ ಒಪ್ತಾರ ಇಲ್ವಾ ಅಂತ.
ಕರೆಕ್ಟ್.
ಸೊ ಇದು ಮಾಡಿ ಇದು ಚೆನ್ನಾಗಿರುತ್ತೆ, ತುಗು ತುಗು ತತ್ತೂರು ತೂರು ತುಗು ತುಗು ತತ್ತೂರು ತೂರು, ಅದು ಬಿಟ್ಟು ಕಂಪೋಸ್ ಮಾಡೋದಂತ.
ಹ್ಞೂ
ಆಗ ಅದಕ್ಕೆ ಪ್ರೇಮ್ ಲಿರಿಕ್ ಬರ್ಸ್ಕೊಂಡು ಬಂದಿದ್ದೆ. ಅದಕ್ಕೆ ನಾನು ಆ್ಯಕ್ಚುಲಿ ಫ್ಲೂಟ್ ಇರಲೇ, ಬರೀ ಫ್ಲೂಟಿಗೆ ಮಾಡಿದ್ದದು.
ಹ್ಞೂ ಹ್ಞೂ
ಕೃಷ್ಣ ಹುಡುಕಿದ ಅದು ಆಮೇಲೆ ಫಸ್ಟ್ ಕಂಪೋಸ್ ಮಾಡಿದ್ ಫ್ಲೂಟಿಗೆ ಅಂತ ಕಂಪೋಸ್ ಮಾಡಿದ್ದು.
ಓಕೆ.
ಅಂದ್ರೆ ಹೇಳಿದೆ, ಇಲ್ಲ ಕೋರಸ್ ಹಾಕೋಣ ಚೆನ್ನಾಗಿದೆ. So we added later.
So ಎಲ್ಲ ಹಾಡುಗಳು ಪ್ರೇಮ್ ಅವರೇ ಬರ್ತಿದ್ದು. ಸೊ ಸಕ್ಸಸ್ ಆದಮೇಲೆ ಹೇಗಿತ್ತು ಸರ್ ನಿಮಗೆ ಸಿನಿಮಾ ಇಂಡಸ್ಟ್ರಿ ರೆಸ್ಪಾನ್ಸ್ ಆಗ್ಬೋದು, ಹೊರಗಡೆ ಆಗ್ಬೋದು? ಯಾಕಂದ್ರೆ ಭಾಳ ದೊಡ್ಡ ಸಕ್ಸಸ್ ನನಗೆ ನೆನಪಿರೋದು.
ಇಲ್ಲ, ನಾವು ಆಟ ಆ ಲೆವೆಲ್ ಸಕ್ಸಸ್ ಆಗುತ್ತೆ ಅಂತ ಐಡಿಯಾ ಇರಲಿಲ್ಲ.
ಹಾಂ,
ಚೆನ್ನಾಗಿತ್ತು ಪಿಕ್ಚರ್, ಚೆನ್ನಾಗಿತ್ತು. ಅಂದ್ರೆ it was sincerely done.
ಅಲ್ವಾ?
ಹಾ, ಪಿಕ್ಚರ್ ಚೆನ್ನಾಗಿತ್ತು, ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು, ಓಕೆ. ಬಟ್ ಆಕ್ಚುಲಿ ಹೋಗ್ತಾ ಹೋಗ್ತಾ ಎಲ್ಲೋಯ್ತು ನಮಗೆ ಗೊತ್ತಿಲ್ಲ, ಆ ಲೆವೆಲ್ ಹೋಯ್ತು.
ಹೌದು. ಹಾಂ, it was craze. ಅಂದರೆ ನಾನು ನೋಡಿದ್ದು ಒಂದೆರಡು ಮೂರು ಸಿನಿಮಾಗಳು ತುಂಬ ನೋಡಿದ್ವಿ, ಅದರಲ್ಲಿ ಜೋಗಿ ಒನ್ ಆಫ್ ದಮ್. ಇದು ಆ ಟೈಮಲ್ಲಿ 1,500 2,000 ರೂಪಾಯಿ ಬ್ಲ್ಯಾಕ್ ಟಿಕೆಟ್ ನನಗೆ ನೆನಪಿರೋದು. ಅಂದರೆ we are talking about ₹2000 ಇವತ್ತು. ಏನೋ ಟಿಕೆಟ್ ರೇಟ್ ಜಾಸ್ತಿ ಇದೆ, 1,500 2,000 ಅಂತ. 20 ವರ್ಷದ ಹಿಂದೆ ಬ್ಲ್ಯಾಕ್ ಟಿಕೆಟ್ 2,000 ರೂಪಾಯಿ ಮಾರಿದ್ದು ಹೋಗ್ತಾ ಇದ್ದಿದ್ದು ಆ ಸಿನಿಮಾಗೆ ಬೆಂಗಳೂರು.
ಹೈಪ್ ಚೆನ್ನಾಗಿತ್ತು. ಜೋಗಿ ಜ್ವರ ಅಂತ ಇನ್ನೊಂದು ಆ ಟೈಮಲ್ಲಿ ಜೋಗಿ ಜಾತ್ರೆ ಅಂತ ಮಾಡಿದ್ವಿ. ಸೊ ಇದನ್ನ ರಿಲೀಸ್ ಮಾಡಿದ ಆ ಟೈಮಲ್ಲಿ ನಂಗೆ ಗೊತ್ತಿಲ್ಲ, ನಾನು ಆ ಟೈಮಲ್ಲಿ ಹುಬ್ಳಿಯಲ್ಲಿ ಮಾಡಿದ್ವಿ.
ಹ್ಞೂ, ಕರೆಕ್ಟ್.
ಅದಕ್ಕಿಂತ ಮುಂಚೆ ಕುಟುಂಬ ಅಂತ ಮಾಡಿದೆ. ನನಗೆ ಆಮೇಲೆ ಹುಬ್ಳಿ ಒಂದು ಲಕ್ಕಿ ಜಾಗ ಇದ್ದಂಗೆ ಮೈಲಾರಿ ಮಾಡಿದ್ವಿ.
ಹಾಂ, ಹ್ಞೂ,
ಸೊ ಹುಬ್ಳಿ ನನಗೆ ಯಾವತ್ತು ಆಡಿಯೋ ರಿಲೀಸ್ ಆದ್ರೆ ಒಂದು ಕಾನ್ಫಿಡೆನ್ಸು, ಹುಬ್ಳಿ ಧಾರವಾಡ ಅಂತ ಕೂಡಲೇ ಓ ನಮ್ಮ ಜಾಗ ಅಂತ ಒಂದು ಫೀಲ್ ಬರುತ್ತೆ.
ಕರೆಕ್ಟ್.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ dailymadhyama ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು dailymadhyama. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ dailymadhyamaವನ್ನು ನಾವು ಬೆಳೆಸೋಣ. ಧನ್ಯವಾದ.